ಇವತ್ತು ಮುತ್ತಾನೂಲು ಗ್ರಾಮದಲ್ಲಿ ಬುದ್ಧ ಬೆಳೆದಿಂಗಳು ಅಂತ ಒಂದು ಕಾರ್ಯಕ್ರಮನ ಇಟ್ಕೊಂಡಿದ್ವಿ ಈ ಕಾರ್ಯಕ್ರಮಕ್ಕೆ ತಾಲೂಕಿನಾದ್ಯಂತ ಸಾಕಷ್ಟು ಹಿರಿಯರು ಹೋರಾಟಗಾರರು ಸಮಾಜ ಸೇವಕರು ಈ ಪ್ರತಿಯೊಬ್ಬರೂ ಬಂದು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ ಈ ಕಾರ್ಯಕ್ರಮದ ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ ಡಾಕ್ಟರ್ ಸಿಂಗೀತ ಸಿದ್ದಿಂಗಯ್ಯ ಅವರ ಪ್ರಚಿತವಾದಂಥ ಊರಿಕೇರಿ ನಾಟಕ ಈ ಒಂದು ಇದೇ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ ಈ ಕಾರ್ಯಕ್ರಮಕ್ಕೆ ಬ ಮಾನ್ಯ ಅನಿರುದ್ಧ ಬಂತೇಜಿಯವರು ಬಂದು ಆಶೀರ್ವಚನವನ್ನು ನೀಡಿದ್ದಾರೆ ಪಂಚೀಲಗಳನ್ನು ನೀಡಿದ್ದಾರೆ ಈ ಊರಿನ ಮತ್ತು ತಾಲೂಕಿನಾದ್ಯಂತ ಇರುವಂಥ ಸಮಸ್ತ ಜನಗಳಿಗೆ ಒಳ್ಳೆಯದಾಗಲಿ ಅಂತ ಅವರು ಪ್ರೀತಿ ಕರುಣೆ ಮೈತ್ರಿ ಸಮಾನತೆಗಾಗಿ ಅವರು ಕೊಟ್ಟಿದ್ದಾರೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯೂತ್ಸ್ ಅಸೋಸಿಯೇಷನ್ ವತಿಯಿಂದ ನಡೆದ ಬುದ್ಧ ಬೆಳದಿಂಗಳು ಕಾರ್ಯಕ್ರಮ ಮುತ್ತಾನಲ್ಲೂರು ಗ್ರಾಮದ ಕರಗದಮ್ಮ ದೇವಸ್ಥಾನ ಸಮೀಪದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯೂತ್ಸ್ ಅಸೋಸಿಯೇಷನ್ ವತಿಯಿಂದ ಬುದ್ಧ ಬೆಳದಿಂಗಳು ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು ಇನ್ನು ಇದೇ ಸಂದರ್ಭದಲ್ಲಿ ಮುತ್ತಾನಲ್ಲೂರು ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಬುದ್ಧನ ಪ್ರತಿಮೆಯನ್ನು ಮೆರವಣಿಗೆ ನಡೆಸಿ ನಾವೆಲ್ಲರೂ ಬುದ್ಧನ ತತ್ವ ಸಿದ್ಧಾಂತವನ್ನು ಮೈಗೂಡಿಸಿಕೊಂಡು ಬುದ್ಧನ ದಾರಿಯಲ್ಲಿ ನಾವೆಲ್ಲರೂ ಒಟ್ಟಾಗಿ ನಡೆಯೋಣ ಎಂದು ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸಲಾಯಿತು ಇನ್ನು ಕಾರ್ಯಕ್ರಮದಲ್ಲಿ ಭೂಮಿತಾಯಿ ಬಳಗದ ವತಿಯಿಂದ ಬಾಬಾ ಸಾಹ್ ಅಂಬೇಡ್ಕರ್ ಗೀತೆಗಳನ್ನು ಹಾಡುತ್ತಾ ಹಾಗೂ ಮಕ್ಕಳಿಂದ ನೃತ್ಯ ಪ್ರದರ್ಶನವನ್ನು ಮಾಡುತ್ತಾ ವಿಶೇಷವಾಗಿ ಡಾಕ್ಟರ್ ಸಿದ್ದಲಿಂಗಯ್ಯರವರ ಜೀವನಾಧಾರಿತ ಊರುಕೇರಿ ನಾಟಕವನ್ನು ಮಾಡಲಾಯಿತು ಇನ್ನು ಕಾರ್ಯಕ್ರಮದಲ್ಲಿ ಸುಜ್ಞಾನ್ ಮೂರ್ತಿ ಜೈರಾಮ್ ಸರ್ಜಾ ಶಿವು ವಕೀಲರಾದ ಶ್ರೀನಿವಾಸ್ ಪುರುಷೋತ್ತಮ್ ಆನಂದ್ ಚಕ್ರವರ್ತಿ ಶ್ರೀನಿವಾಸ್ ಮುತ್ತಾನಲ್ಲೂರ್ ಮುರಳಿ ಮುತ್ತಾನಲ್ಲೂರ್ ಮುನಿರಾಜು ಹೋರಾಟಗಾರರಾದ ರಾವಣ ರಾಧಮ್ಮ ಸತ್ಸಂಗ ತೇಜಸ್ವಿನಿ ಶ್ರೀನಿವಾಸ್ ರೆಡ್ಡಿ ವೆಂಕಟೇಶ್ ಮೂರ್ತಿ ಸುರೇಶ್ ಪೋತಾ ನಾಗರಾಜ್ ಮೌರ್ಯ ಆದೂರ್ ಪ್ರಕಾಶ್ ಪವನ್ ಮಹೇಶ್ ಬಾಡ್ರಹಳ್ಳಿ ಲೋಕೇಶ್ ಜಿಗಣಿ ರಾಮಕೃಷ್ಣ ನಾಗರಾಜ್ ಕೃಷ್ಣ ನಾರಾಯಣಸ್ವಾಮಿ ಬಳಗಾರ್ನಹಳ್ಳಿ ಮಂಜು ಮುನಿಯಪ್ಪ ಜಿಗಳ ಶ್ರೀರಾಮ್ ಮುನಿಯಪ್ಪ ಮಂಜುಳಾ ರಾಮಕೃಷ್ಣ ವಿಜಯಕುಮಾರಿ ರಾಮಸ್ವಾಮಿ ಗೋಪಚಂದ್ರ ಮಂಜು ಮತ್ತು ಅಂಬೇಡ್ಕರ್ ಅನುಯಾಯಿಗಳು ಹಾಗೂ ಮುತ್ತಾನಲ್ಲೂರು ಗ್ರಾಮಸ್ಥರು ಭಾಗವಹಿಸಿದ್ದರು すごい。 ಈ ಲೋಕದಲ್ಲೇ ಇನ್ನು ಮುಂದೋಗಿದ್ದಾರೆ ತಥಾ ಆಗುತ್ತೆ ಒಂದು ಮತ್ತೆ ಸಮ್ಮ ಸಂಬಂಧ ಅಂತ ಹೇಳ್ತಾರೆ ಅಂತ ಹೇಳ್ತಾರೆ ಎಲ್ಲ ದೇಶದಲ್ಲೇ ಒಂದು ಧಮ್ಮ ಬೇಕು ಜನಗಳಿಗೆ ಬೇಕು ಮಕ್ಳಿಗೆ ಬೇಕು ಹಿರಿಯರಿಗೆ ಬೇಕು ಧಮ್ಮ ಒಂದು ಶಿಸ್ತಿ ಇರಬೇಕು ಆಚರಣೆ ಇರಬೇಕು ಆಚರಣೆ ಮೀನಿಂಗ್ಫುಲ್ ಆಗಿರಬೇಕು ರೀಸನೇಬಲ್ ಆಗಿರಬೇಕು ಅದಕ್ಕೆ ಬುದ್ಧರು ಮಧ್ಯಮ ಮಾರ್ಗ ಹೇಳ್ತಾರೆ ಈ ಮಧ್ಯಮ ಮಾರ್ಗ ನಾವು ಧಮ್ಮಾನು ಧಮ್ಮ ಕುಶಲ ಧಮ್ಮ ತಿಳ್ಕೊಂಡು ಆ ಕುಶಲ ಬಿಟ್ಟು ಧಮ್ಮ ಪಾಲನೆ ಮಾಡಿದರೆ ನಾವು ನಿಬ್ಬಾನಕ್ಕೆ ಹೋಗ್ತೀವಿ ನಿಬ್ಬಾನ ಧಮ್ಮದಲ್ಲಿ ಎಲ್ಲರೂ ಒಂದೇ ಸೇರ್ತೀವಿ ಆ ಧಮ್ಮಕ್ಕೆ ಒಂದು ಆಧಾರ ಎಂದೇ ಅವರು ಅಷ್ಟಾಂಗಿಕ ಮಾರ್ಗ ಈಗ ನಾವು ಶೀಲ ತೊಗೊತಾ ಇದ್ದೀವಿ ಶೀಲ ತಗೋಬೇಕು ಅದರಂತ ಅವರು ಧಮ್ಮ ನಾವು ಸ್ವೀಕರಿಸ್ತೀವಿ ಅಂತ ಸೀರೆ ತೊಗೊಂಡು ಆದರೆ ಚಪ್ಪಲಿ ಬಿಟ್ಟು ಕುಂತ್ಕೊಳ್ಳಿ ನಾವು ತ್ರೀರತ್ನ ಅಂದರೆ ಬುದ್ಧಮ್ ಸರಣಂ ಬೆಚ್ಚಾಣಿ ಅಂತ ಹೇಳೋಣ ಅವರಾದ್ಮೇಲೆ ಪಂಚಶೀಲ ಅಂದರೆ ನಾವು ಐದು ಶೀಲಗಳು ಹಿಂಸ ಹಿಂಸೆ ಮಾಡೋದಿಲ್ಲ ಹಿಂಸೆ ಮಾಡೋದಿಲ್ಲ ನಮ್ಮದು ಕಾಯದಲ್ಲಿ ನಮ್ಮದು ಶಬ್ದದಲ್ಲಿ ನಮ್ಮದು ಆಚರಣೆಯಲ್ಲಿ ನಮ್ಮದು ಬಿಹೇವಿಯರ್ನಲ್ಲಿ ಮತ್ತು ಸುಳ್ಳು ಹೇಳೋದಿಲ್ಲ ಯಾವುದೂ ಕಾರಣಕ್ಕೆ ನಾವು ಏನು ಸತ್ಯವಂತವಾಗಿ ಹೇಳ್ತೀವಿ ಒಳ್ಳೆಯದಾಗಿ ಹೇಳ್ತೀವಿ ಅವ್ರಿಗೆ ಜ್ಞಾನ ಕೊಡುವಂಥವಾಗಿ

भगवतो समसं बुद्धः स नमोतस्य भगवतो समम् the sun a... ಇದ್ದೀವಿ ಅದೆಲ್ಲ ಒಂದು ಕಾಮ ವಿಚಾರದಲ್ಲೇ ಬರ್ತದೆ ಅದಕ್ಕೆ ನಾವು ಟೈಮ್ ಟು ಟೈಮ್ ಧಮ್ಮದಲ್ಲೇ ನಾವು ಒಂದು ಸುಸ್ತಿನಲ್ಲಿ ಇರಬೇಕು ಅಂತ ಹೇಳ್ಕೊಂಡು ನಾವು ನಿಮಗೆ ಎನ್ಕರೇಜ್ ಮಾಡ್ತೀವಿ ಒಳ್ಳೆಯದಾಗುತ್ತೆ ಹೊಡಲಿ ಲೋಕೇಶನ್ ಅವರು ರಾಮಕೃಷ್ಣ ಸರ್ ಹಸಿ ಬೆಳಗ್ಗು ರಾಮಕೃಷ್ಣ ಸರ್ನು ಒಂದು ಭಗವಂತ ಏ ಕೋವಿ ಸಾಂಗ್ಗೆ ಓಕೆ ಅಡಮ್ಯ ಅವರಿಂದ ಒಂದು ಭರತನಾಟ್ಯ ಗೀತೆ ಅಗಮ್ಯ ಇಲ್ಲಿ ಗೌತಮಿ ಶ್ರೀನಿವಾಸ್ ಭಕ್ ರಾಜೇಶ್ ಸರ್ ಅವರು ಮತ್ತೆ ನಿರ್ಮಲಪ್ಪ ಅವರು ಇಲ್ಲೆಲ್ಲರೂ ಜೋರ್ ತಪ್ಪು ಏಕಂದ್ರೆ ಮೇಲೆ ಒಟ್ಟು ಹತ್ತು ಗಂಟೆಗಳ ಕಾಲ ಸತತವಾಗಿ ಹಾಡುವಂತ ಬುದ್ಧ ಬೆಳದಿಂಗಳ ಕಾರ್ಯಕ್ರಮ ಮಾಡ್ತಾ ಮಾಡ್ತಾ ಇದ್ದಾರೆ ಬಹಳ ಸೊಗಸಾಗಿ ಬಹಳ ಅದ್ದೂರಿಯಾಗಿ ಮಾಡಿದ್ರು ಮಕ್ಕಳು ಮತ್ತು ಮಹಿಳೆಯರು ಆಮೇಲೆ ಹಿರಿಯರು ಈ ಗ್ರಾಮಸ್ಥರ ಗ್ರಾಮದ ಎಲ್ಲ ಬಂಧುಗಳು ಬಂದು ಭಾಗವಹಿಸಿದ್ದಾರೆ ಈ ಬುದ್ಧ ಬೆಳದಿಂಗಳ ಕಾರ್ಯಕ್ರಮವನ್ನು ಸಾಮ್ರಾಟ್ ಅಶೋಕ್ ಅವರು ಪ್ರಾರಂಭ ಮಾಡಿದ್ದು ಅವರು ಬದುಕಿರುವಾಗಲೇ ಎಂಬತ್ತು ನಾಲ್ಕು ಸಾವಿರ ಬುದ್ಧ ಸ್ತೂಪಗಳನ್ನು ಸ್ಥಾಪನೆ ಮಾಡಿ ಎಲ್ಲ ಹುಣ್ಣಿಮೆಯ ದಿವಸ ಪ್ರತಿ ಹುಣ್ಣಿಮೆಯ ದಿವಸ ಇದು ಧಮ್ಮಾಜ್ಯೋತ್ಸವ ಅಂತ ಹೇಳಿ ಕಾರ್ಯಕ್ರಮಗಳು ಮಾಡ್ತಾ ಬುದ್ಧ ಪೌರ್ಣಿಮೆ ಕಾರ್ಯಕ್ರಮಗಳು ಮಾಡ್ತಾಯಿದ್ರು ಆ ಹುಣ್ಣಿಮೆಯ ದಿವಸ ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಎಲ್ಲ ಏನು ಸ್ತೂಪಗಳಲ್ಲಿ ಕಲ್ಯಾಣಿ ಕಲ್ಯಾಣಿ ಬಾವಿಗಳನ್ನು ಇಕ್ಕಂಥ ಮುಖಾಂತರ ಜ್ಞಾನವನ್ನು ಪ್ರಚೋದನೆ ಮಾಡ್ತಾಯಿದ್ರು ಅದಕ್ಕೆ ಇವಾಗ ಅಶೋಕ ಸಾಮ್ರಾಟ ಅಶೋಕ ಈ ದೇಶದಲ್ಲಿ ಆಳ್ವಿಕೆ ಮಾಡುವಾಗ ಶೋಕವಿಲ್ಲದ ಸಾಮ್ರಾಜ್ಯವನ್ನು ನಿರ್ಮಿಸಿದರು ಅಶೋಕನಿಗೆ ದೇವನಮ್ಮ ಪ್ರಿಯ ಕೂಡ ಹೆಸರನ್ನು ಪಡೆದಿದ್ರು ಅಂಥ ಕಾರ್ಯಕ್ರಮವನ್ನು ಮುತ್ತನೂರು ಗ್ರಾಮದಲ್ಲಿ ಆಯೋಜ ಆಯೋಜನೆ ಮಾಡಿದ್ದಾರೆ ಈ ಕಾರ್ಯಕ್ರಮ ಭಾಳ ನೀಟಾಗಿ ಬಂದಿದೆ ಪ್ರತಿಯೊಂದು ಗ್ರಾಮದಲ್ಲಿ ಬುದ್ಧನನ್ನು ನೆನೆಯುತ್ತಾ ಶಾಂತಿಯನ್ನು ಕಾಪಾಡುತ್ತಾ ಎಲ್ಲರಲ್ಲೂ ಸಹಬಾಳ್ವೆ ಸಮಾನತೆ ಸೋದರತ್ವ ಪ್ರೀತಿ ಮಮತ್ಕಾರವನ್ನು ಬೆಳೆಸಬೇಕು ಮಕ್ಕಳಲ್ಲಿ ಇವತ್ತಿನ ಸ ಇವತ್ತಿನ ಕಾಲಘಟ್ಟದಲ್ಲಿ ಬುದ್ಧ ಭಾಳ ಅವಶ್ಯಕತೆ ಇದೆ ಮಕ್ಕಳು ಜ್ಞಾನದ ಕಡೆ ಬರಬೇಕಾಗಿದೆ ಅವರು ಜ್ಞಾನ ಅರಿವು ಪ್ರಜ್ಞೆ ಇದೆಲ್ಲರೂ ಕೂಡ ಮಕ್ಕಳಲ್ಲಿ ಬಂದಾಗ ಈ ದೇಶ ಅಭಿವೃದ್ಧಿ ಕಡೆ ಸಾಕ್ತದೆ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬಂದು ಎಲ್ಲರೂ ಭಾಗವಹಿಸೋರಿಗೆ ಧನ್ಯವಾದಗಳು ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದೆ ಪುಣ್ಯವಂತನೇ ಅಂತೇಳಿ ಭಾವಿಸಿ ನನ್ನ ಮಾತು ಮುಗಿಸಿ ಜಯ ಭೀಮ್ ಜಯ ಈ ದಿನ ನಮಗೆ ತುಂಬ ವಿಶೇಷವಾದ ದಿನ ಭಗವಾನ್ ಬುದ್ಧರ ಏನು ಇವತ್ತಿನ ದಿನ ಅವರಿಗೆ ಆಗಿದ್ದಂಥ ದಿನ ಪೌರ್ಣಮಿ ದಿನ ಆ ಒಂದು ದಿನದಿಂದ ದಿನದಂದು ಇವತ್ತು ಮುತ್ತಾನೂಲು ಗ್ರಾಮದಲ್ಲಿ ಬುದ್ಧ ಬೆಳೆದಿಂಗಳು ಅಂತ ಒಂದು ಕಾರ್ಯಕ್ರಮನ ಇಟ್ಕೊಂಡಿದ್ವಿ ಈ ಕಾರ್ಯಕ್ರಮಕ್ಕೆ ತಾಲೂಕಿನಾದಂಥ ಸಾಕಷ್ಟು ಹಿರಿಯರು ಹೋರಾಟಗಾರರು ಸಮಾಜ ಸೇವಕರು ಪ್ರತಿಯೊಬ್ಬರೂ ಬಂದು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ ಈ ಕಾರ್ಯಕ್ರಮದ ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ ಡಾಕ್ಟರ್ ಸಿಂಗ್ ಸಿದ್ದಿಂಗಯ್ಯವರ ಪ್ರಚಿತವಾದಂಥ ಊರಿಕೇರಿ ನಾಟಕ ಈ ಒಂದು ಇದೇ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ ಈ ಕಾರ್ಯಕ್ರಮಕ್ಕೆ ಬ ಮಾನ್ಯ ಅನಿರುದ್ಧ ಬಂತೇಜಿಯವರು ಬಂದು ಆಶೀರ್ವಚನವನ್ನು ನೀಡಿದ್ದಾರೆ ಪಂಚೀಲಗಳನ್ನು ನೀಡಿದ್ದಾರೆ ಈ ಊರಿನ ಮತ್ತು ತಾಲೂಕಿನಾದ್ಯಂತ ಇರುವಂಥ ಸಮಸ್ತ ಜನಗಳಿಗೆ ಒಳ್ಳೆಯದಾಗಲಿ ಅಂತ ಅವರು ಪ್ರೀತಿ ಕರುಣೆ ಮೈತ್ರಿ ಸಮಾನತೆಗಾಗಿ ಅವರು ಒಂದು ಬೋಧನೆಗಳನ್ನ ಕೊಟ್ಟಿದ್ದಾರೆ ಅದೆಲ್ಲ ನಾವು ಸಾಕಷ್ಟು ಅನುಕೂಲತೆಗಳನ್ನು ನಾವು ಪಡ್ಕೊಂಡಿದ್ದೀವಿ ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದಂಥ ಪ್ರತಿಯೊಬ್ಬರಿಗೂ ಈ ಮೂಲಕ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀವಿ ಬುದ್ಧ ಬೆಳೆದಿಂಗಳು ಎಂಬುದು ಬುದ್ಧನು ಹುಟ್ಟಿದ್ದು ಹುಣ್ಣಿಮೆ ಜ್ಞಾನೋದಯ ಪಡೆದಿದ್ದು ಹುಣ್ಣಿಮೆ ಮತ್ತು ಅವರು ಮರಣ ಹೊಂದಿದ್ದು ಹುಣ್ಣಿಮೆ ದಿನ ಇಂಥ ಪವಿತ್ರವಾದ ದಿನ ಇವರು ಇಡೀ ಪ್ರಪಂಚದಲ್ಲೇ ಯಾರು ಇಂತಹ ದಿನದೊಂದು ಇವರ ಒಂದು ಆಗಿರ್ತಾ ಆಗಿರ ಆಗಿರಲ್ಲ ಅಂಥ ಪುಣ್ಯ ದಿನದಲ್ಲಿ ಇವರು ಹುಟ್ಟಿ ಇಂಥ ಜ್ಞಾನವನ್ನು ಪಡೆದು ಇಡೀ ದೇಶಕ್ಕೆ ಮಾನವ ಕುಲಕ್ಕೆ ಕರುಣೆ ಪ್ರೀತಿ ಮಮತೆ ಎಲ್ಲಕ್ಕೂ ಎಲ್ಲಕ್ಕೂ ಪರಿಹಾರ ಕಂಡುಕೊಂಡು ಎಲ್ಲರಿಗೂ ಒಳ್ಳೆಯ ಮಾರ್ಗದಲ್ಲಿ ಹೋಗಲಿ ಅಂತೇಳಿ ಮಾನವ ಕುಲಕ್ಕೆ ಸಂದೇಶ ನೀಡುತ್ತಾ ಮಾನವನ ಮೌಲ್ಯಗಳ ನಿರ್ವಹಣವನ್ನು ಸಾಧಿಸುವಲ್ಲಿ ಬುದ್ಧರು ತನ್ನ ಧ್ಯಾನವ ಧ್ಯಾನದ ಮುಖಾಂತರ ಮತ್ತು ಪೌರದ ಪಂಚಶೀಲಗಳ ಮುಖಾಂತರ ಈ ಒಂದು ಸಂದೇಶವನ್ನು ನೀಡುತ್ತಾ ಬುದ್ಧರ ನೀಡುತ್ತಾ ಬಂದಂಥ ಬುದ್ಧರಿಗೆ ನಾವು ಬುದ್ಧ ಬೆಳೆದಿಂಗಳು ಎಂಬ ಹುಣ್ಣಿಮೆಯ ಕಾರ್ಯಕ್ರಮವನ್ನು ಮುತ್ತನೂರು ಗ್ರಾಮದಲ್ಲಿ ಇಟ್ಕೊಂಡಿದ್ದೀವಿ ಇದಕ್ಕೂ ಎಲ್ಲರಿಗೂ ಆರೈಸುತ್ತೇನೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು ಇಡೀ ಪ್ರಪಂಚಕ್ಕೆ ಭಗವಾನ್ ಬುದ್ಧರ ಅವಶ್ಯಕತೆ ಇದೆ ಎಲ್ಲರೂ ಯುದ್ಧದ ಹಿಂದೆ ಹೋಗುವಾಗ ನಾವು ಬುದ್ಧರಿಂದ ಹೋಗಬೇಕು ಯಾಕಂದರೆ ಈ ಪ್ರಪಂಚಕ್ಕೆ ಶಾಂತಿಯ ಅವಶ್ಯಕತೆ ಇದೆ ಹಾಗಾಗಿ ಭಾರತ ನೆಲದಲ್ಲಿ ಹುಟ್ಟಿದಂತಹ ಬುದ್ಧ ಇಡೀ ಪ್ರಪಂಚಕ್ಕೆ ಮಾರ್ಗದತ್ತರಾಗಿದ್ದಾರೆ ಶಾಂತಿ ಸಹೋದರತೆ ಭಾತೃತ್ವ ಮತ್ತು ನೆಮ್ಮದಿಯ ಜೀವನಕ್ಕೆ ಬುದ್ಧರ ಮಾರ್ಗಗಳು ತುಂಬ ಅನಿವಾರ್ಯವಾಗಿ ಬೇಕಾಗಿದೆ ಹಾಗಾಗಿ ಇವತ್ತು ಜೈ ಭೀಮ್ ಗೆಳೆಯರ ಅಸೋಸಿಯೇಷನ್ನಿಂದ ಮತ್ತು ಆನೇಕಲ್ ತಾಲೂಕಿನ ಭಗವಾನ್ ಬುದ್ಧರ ಮತ್ತು ಬಾಬಾ ಸಾಹೇಬರ ಅನುಯಾಯಿಗಳಿಂದ ಇವತ್ತು ಒಂದು ದೀಪ ಪಥಸಂಚಲನವನ್ನು ಮಾಡಿ ಬುದ್ಧರ ಹಾದಿಯಲ್ಲಿ ನಡೆಯಲಿಕ್ಕೆ ತ್ರಿಸರಣ ಮತ್ತು ಪಂಚಶೀವನ ಸ್ವೀಕರಿಸಿ ಬುದ್ಧನ ತತ್ವಗಳನ್ನು ಜೀವನದಲ್ಲಿ ಅಳವಡಿಸ್ಕೊಳ್ಳಿಕ್ಕೆ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು ಈ ಈ ಕಾರ್ಯಕ್ರಮದಲ್ಲಿ ನೂರಾರು ಜನ ಗ್ರಾಮಸ್ಥರು ಮತ್ತು ತಾಲೂಕಿನ ಎಲ್ಲ ಕಡೆಯಿಂದ ಜನ ಬಂದಿದ್ದಾರೆ ಆ ಭಗವಾನ್ ಬುದ್ಧರ ಬಗ್ಗೆ ಅರಿವು ಮೂಡ ಅರಿವು ಕೊಡಲಾಗಿದೆ ಇವತ್ತು ಮತ್ತು ಅವರ ಜೀವನದಲ್ಲಿ ಭಗವಾನ್ ಬುದ್ಧರ ತತ್ವಗಳನ್ನು ಅಳವಡಿಸ್ಕೊಂಡು ನೆಮ್ಮದಿಯಿಂದ ಜೀವನ ಮಾಡಲಿಕ್ಕೆ ನಾನು ಅವರಿಗೆ ಮತ್ತು ನಮ್ಮೆಲ್ಲರಿಗೂ ನಾವು ಅದನ್ನು ಅಂತ ಹೇಳ್ತಾ ಈಗ ಈ ಕಾರ್ಯಕ್ರಮದ ಜೊತೆ ಏನು ಊರು ಕೇರಿ ಅಂತ ಬ ಡಾಕ್ಟರ್ ಸಿದ್ಧಲಿಂಗಯ್ಯವರ ಒಂದು ನಾಟಕ ಇದೆ ಅದನ್ನು ಸಹ ಇವತ್ತು ಇಲ್ಲಿ ಪ್ರದರ್ಶನ ಮಾಡ್ತಿದ್ದೇವೆ ಹಾಗಾಗಿ ಒಂದು ಜಾಗೃತಿಯ ಕಾರ್ಯಕ್ರಮವನ್ನು ಇವತ್ತು ಮುತ್ತಾನೂರು ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿದೆ ಇದು ಪ್ರತಿ ತಿಂಗಳು ಆನೆ ಬೇರೆ ಬೇರೆ ಗ್ರಾಮಗಳಲ್ಲಿ ಮುಂದೆ ನಡೀ ನಡೆಯುತ್ತೆ ಹಾಗಾಗಿ ಬುದ್ಧನ ಅನ್ಯಾಯಿಗಳು ಮತ್ತು ಬಾಬಾ ಸಾಹೇಬ್ ಅನ್ಯಾಯಗಳು ಈ ದಾರಿನಲ್ಲಿ ನಡೀಲಿಕ್ಕೆ ಪ್ರಯತ್ನ ಮಾಡಬೇಕಂತ ನಾನು ಕೋರ್ಕೊಳ್ತೇನೆ ದಿನ ಮುತ್ತಾನಲ್ಲೂರು ಗ್ರಾಮದಲ್ಲಿ ಬುದ್ಧ ಬೆಳದಿಂಗಳು ಅಂತ ಒಂದು ಅದ್ದೂರಿ ಕಾರ್ಯಕ್ರಮವನ್ನು ಈ ಮುಸ್ಸಂಜೆಯಲ್ಲಿ ಮಾಡಿದ್ದಾರೆ ಈ ಒಂದು ಕಾರ್ಯಕ್ರಮದಲ್ಲಿ ಕ್ಯಾಂಡಲ್ ಇಟ್ಕೊಂಡು ಮೆರವಣಿಗೆ ಇಡೀ ನೆರಳೂರು ಸಾರಿ ಮುತ್ತನ್ನಲೂರು ಗ್ರಾಮದ ಎಲ್ಲ ಬೀದಿ ಬೀದಿಗಳಲ್ಲಿ ಮೆರವಣಿಗೆ ಹೊರಟಿದ್ವಿ ಮತ್ತು ಅದರ ಒಟ್ಟಿಗೆ ತುಂಬ ಊರಿನ ಎಲ್ಲ ಜನ ಭಾಗವಹಿಸಿದ್ರು ಹಾಗೆ ನಮ್ಮ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಆನೆಕಲ್ ತಾಲೂಕಿನವರು ಮತ್ತು ಹೊಸಕೋಟೆಯಿಂದ ಬೇರೆ ಬೇರೆ ತಾಲೂಕುಗಳಿಂದ ಜನ ಒಂದು ಈ ಕಾರ್ಯಕ್ರಮಕ್ಕೆ ಸಮ ತಮ್ಮ ಭಾಗವಹಿಸಿದ್ದಾರೆ ಹಾಗೆ ಈ ಕಾರ್ಯಕ್ರಮದ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ ನಾವೆಲ್ಲರೂ ಸಹ ಶಾಂತಿ ಮಾರ್ಗವನ್ನು ಅನುಸರಿಸಬೇಕು ಬುದ್ಧ ನಮ್ಮ ದೇಶದಲ್ಲಿ ಹುಟ್ಟಿ ಇಡೀ ಪ್ರಪಂಚದಾದ್ಯಂತ ಶಾಂತಿಯನ್ನು ಸಂದೇಶ ಶಾಂತಿಯ ಸಂದೇಶವನ್ನು ಕೊಟ್ಟಿದ್ದಾರೆ ನಮ್ಮ ದೇಶದಲ್ಲಿ ಇದು ಒಂದು ಬುದ್ಧನ ಅನು ಅನುಸರಣೆಯನ್ನು ಮಾಡಬೇಕು ಶಾಂತಿಯ ಸಂದೇಶವನ್ನು ನಾವೆಲ್ಲರೂ ಅನುಸರಿಸಬೇಕು ಈ ಒಂದು ಕಾರ್ಯಕ್ರಮನ ಮುತ್ತಾನೂರು ಮುತ್ತಾನಲ್ಲೂರಲ್ಲಿ ಈ ದಿನ ಹಮ್ಮಿಕೊಂಡಿದ್ದಾರೆ ಜೊತೆಗೆ ಭೂಮ್ತಾಯಿ ಬಳಗದಿಂದ ಬಹಳ ಅದ್ಭುತವಾದ ಹಾಡುಗಳನ್ನು ಹಾಡಿದ್ದಾರೆ ಹಾಗೆ ಡಾಕ್ಟರ್ ಸಿದ್ಧಲಿಂಗಯ್ಯನವರ ಊರುಕೇರಿ ನಾಟಕ ಒಂದು ನಾಟಕವನ್ನು ಸಹ ಹಮ್ಮಿಕೊಂಡಿದ್ದಾರೆ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂತಹ ಮುತ್ತಾನಲ್ಲೂರು ಗ್ರಾಮದ ಎಲ್ಲ ಯುವಕ ಯುವತಿಯರಿಗೆ ನಾನು ಪ್ರೀತಿಪೂರ್ವಕ ಅಭಿನಂದನೆಗಳನ್ನು ಹೇಳ್ತೀನಿ ಧನ್ಯವಾದಗಳು ಇಂದು ಮುತ್ತಾನೂರು ಸ್ವಗ್ರಾಮದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಮತ್ತು ಬುದ್ಧ ಅವರ ಇವತ್ತು ಜನ್ಮದಿನ ಹಾಗೂ ಹುಣ್ಣಿಮೆ ಅದಕ್ಕೋಸ್ಕರ ಹಮ್ಮಿಕೊಂಡು ಇವತ್ತು ವಿಜೃಂಭಣೆಯಿಂದ ಬೀದಿ ಬೀದಿಯೆಲ್ಲ ಸಹ ಸ್ವಗ್ರಾಮದಲ್ಲಿ ಪ್ರತಿಯೊಂದು ಬೀದಿಯಲ್ಲಿ ಸುತ್ತಾಡಿ ಅವರ ಪ್ರತಿಮೆಯನ್ನು ಅವರ ಪ್ರತಿಷ್ಠೆಯನ್ನು ಹಮ್ಮಿಕೊಂಡಿದ್ದಾರೆ ಅದಕ್ಕೆ ನಾವೆಲ್ಲರೂ ಕೃತಜ್ಞತೆ ಅವರು ಯಾಕಂದರೆ ಅವರು ನಡೆಸಿಕೊಟ್ಟ ದಾರಿಯಲ್ಲಿ ನಾವು ಪ್ರತಿಯೊಬ್ಬರೂ ನಡಿಬೇಕು ಎಂದರೆ ಶಾಂತಿ ಮಾರ್ಗದಲ್ಲಿ ಅವರು ತೋರಿಸಿದ್ದಾರೆ ಅವರು ಪ್ರತಿ ಎಂಥ ರಾಜಮನೆತನದಲ್ಲಿ ಬೆಳೆದು ಮಾಡಿ ಅವರು ಬೇಡ ಇದೆಲ್ಲ ಬೇಡ ನಾವು ಶಾಂತಿದ ಮಾರ್ಗದಲ್ಲಿ ಹೋಗೋಣ ಅಂತ ಎಲ್ಲ ತ್ಯಜಿಸಿ ಗಯಾದಲ್ಲಿ ಹೋಗಿ ಅವರು ಒಂದು ಏನು ಅವ್ರ ಜ್ಞಾನೋದಯ ಮಾಡಿ ಎಲ್ಲರನ್ನು ಸಾರಿದ್ದಾರೆ ಎಲ್ಲರೂ ಶಾಂತಿಯಿಂದ ಎಲ್ಲ ಹಮ್ಮಿಕೊಳ್ಳೋಣ ಎಲ್ಲರೂ ಶಾಂತಿ ಶಾಂತಿಯೊತಿಂದ ಎಂಥ ಯುದ್ಧದಲ್ಲೇ ಸಹ ಆಗಲಿ ನಾವು ಯಾವ ಥರ ಅವರನ್ನು ತಾಳ್ಮೆಯಿಂದ ಒದಗಿಸಬೇಕು ಅಂತ ಹೇಳಿ ಅವರ ನುಡಿಗಳನ್ನು ಹೇಳಿದ್ದಾರೆ ಅವರನ್ನು ಅನುಸರಿಸೋಣ ಹಾಗೆ ಡಾಕ್ಟರ್ ಅಂಬೇಡ್ಕರ್ ಅವರು ಸಹ ಅವರನ್ನು ಅಂದರೆ ಏನು ಅವರ ತತ್ವವನ್ನು ಪಾಲಿಸಿದ್ದಾರೆ ಅದಕ್ಕೋಸ್ಕರವಾಗೆಲ್ಲ ನಾವು ಗಮನಿಸೋಣ ಹಾಗೆ ಇಂದು ನಮ್ಮ ಗ್ರಾಮದಲ್ಲಿ ವೇದಿಕೆಯಲ್ಲಿ ಪ್ರಜ್ಞೆ ಕರುಣಾ ಮೈತ್ರಿ ಅವರು ಹಮ್ಮಿಕೊಂಡಿದ್ದಾರೆ ಅವ್ರಿಗೂ ಸಹ ಇದು ಹಾಗೆ ವೇದಿಕೆಯಲ್ಲಿ ಆಡಿದಂಥ ಎಲ್ಲ ತುಂಬ ಚೆನ್ನಾಗಿ ಹೇಳ್ತಾ ಇದ್ರು ಅವ್ರಿಗೂ ಧನ್ಯವಾದಗಳು ಹಾಗೆ ಡಾಕ್ಟರ್ ಸಿದ್ಧಿಂಗ ಅವ್ರದ್ದು ನಾಟಕ ಇದೆ ಅದನ್ನು ಹಮ್ಮಿಕೊಂಡಿದ್ದಾರೆ ಎಲ್ಲರಿಗೂ ಧನ್ಯವಾದಗಳು ಜೈ ಬಿ ಮುತ್ತನ್ನಲ್ಲೂರು ಯೂತ್ಸ್ ಅಂಬೇಡ್ಕರ್ ಯೂತ್ಸ್ ಅಸೋಸಿಯೇಷನ್ನಿಂದ ಇವತ್ತು ಊರು ಕೇರಿ ನಾಟಕವನ್ನು ಈ ಮುತ್ತನ್ನೂರು ಗ್ರಾಮದಲ್ಲಿ ಆಯೋಜನೆ ಮಾಡಿದ್ದಾರೆ ಇವತ್ತು ಬುದ್ಧ ಏನು ಬುದ್ಧನ ಹುಣ್ಣಿಮೆ ಇದೆ ಬುದ್ಧ ಹುಣ್ಣಿಮೆ ಹುಣ್ಣಿಮೆ ಪ್ರಯುಕ್ತ ಇವತ್ತು ಒಂದು ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಈ ಕಾರ್ಯಕ್ರಮದಲ್ಲಿ ಸಿದ್ಧಲಿಂಗನೆಯವರ ನಾಟಕವನ್ನು ಜನರಿಗೆ ತೋರಿಸಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ ಹಿಂದೆ ನಮ್ಮನ್ನು ಊರು ಕೇರಿಗಳಾಗೆ ಡಿವೈಡ್ ಮಾಡಿ ನಮ್ಮನ್ನು ಊರಿಂದ ಹೊರಗಡೆ ಕೇರಿಗಳಲ್ಲಿ ಆ ಕೇರಿಯಲ್ಲಿಟ್ಟ ಜನ ಇವತ್ತು ಊರೊಳಗಡೆ ಇದ್ದೀವಿ ಅದಕ್ಕೆ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಬುದ್ಧ ಸೊ ಇವತ್ತು ಆ ಕೇರಿಯಲ್ಲಿದ್ದ ಜನ ನಮಗೆ ಊರಿನಲ್ಲಿದ್ದ ದೇವರು ಬೇಡ ಅಂಥೇಳಿ ದಿಂಡ್ರು ಬೇಡ ಅಂಥೇಳಿ ನಮ್ಮನ್ನು ಯಾರು ಪ್ರೀತಿಯಿಂದ ಕರುಣೆಯಿಂದ ನೋಡಿದೋ ಬುದ್ಧನ ಕಡೆ ಇವತ್ತು ಹೊಟ್ಟಿದ್ದಾರೆ ಈ ದೇಶದ ಮೂಲ ಧರ್ಮ ಬೌದ್ಧ ಧರ್ಮ ಈ ಕೇರಿ ಜನ ಅದನ್ನು ಕಂಡುಕೊಂಡಿದ್ದಾರೆ ನಮಗೆ ಶಾಂತಿ ಕರುಣೆ ಮೈತ್ರಿಯನ್ನು ಬೋಧಿಸಿದಂಥ ಸಮಾನತೆಯನ್ನು ಬೋಧಿಸಿದಂಥ ಬುದ್ಧ ನಡೆಗೆ ನಾವು ಇದ್ದೀವಿ ಅಂಥೇಳಿ ಇವತ್ತು ಈ ಭಾರತದ ಎಲ್ಲ ಹಳ್ಳಿಗಳಲ್ಲಿ ಬುದ್ಧನ ವಿಚಾರವನ್ನು ತಗೊಂಡು ಯಾರು ಸೋಷಿಸುತ್ತಿರಿದ್ದರು ಅಶ್ವಶ್ಯರು ಅಂತ ಕರಿತಾಯಿದ್ರು ಆ ಜನಾಂಗ ಇವತ್ತು ಬುದ್ಧ ನಡೆಗೆ ಹೋಗ್ತಾ ಇದೆ ಮತ್ತು ಈ ದೇಶದಲ್ಲಿ ಬುದ್ಧನ ಪ್ರಬುದ್ಧ ಭಾರತವನ್ನು ಕಟ್ಟತಕ್ಕಂಥ ಆಶಯಗಳು ಕಾಣ್ತಾ ಇದ್ದಾವೆ ನಮ್ಮ ಕಣ್ಣು ಮುಂದೆ ಕಾಣ್ತಾ ಇದ್ದಾವೆ ಮತ್ತೊಮ್ಮೆ ಬಾಬಾ ಸಾಹೇಬ್ರ ಆಶಯವನ್ನು ನಮ್ಮ ಯುವಕರು ಈ ದೇಶದ ಯುವಕರು ಈ ನಾಡಿನ ಯುವಕರು ಮುನ್ನಡೆಸ್ತಾರೆ ಅನ್ನೋ ಜವಾಬ್ದಾರಿಯನ್ನು ಬಾಬಾ ನಮ್ಮ ನಮ್ಮಲ್ಲಿ ಇಟ್ಟಿದ್ದರು ಆದರೆ ಆ ಇದು ಕನಸು ಇವತ್ತು ನನಸಾಗ್ತಾ ಇದೆ ನಾವು ಕೂಡ ಪ್ರಬುದ್ಧ ಭಾರತದ ಕಡೆಗೆ ಹೋಗ್ತಾ ಇದ್ದೀವಿ ನಮ್ಮ ನಿಟ್ಟಿನಲ್ಲಿ ಇವತ್ತು ಕಾರ್ಯಕ್ರಮಗಳು ಆಯೋಜನೆಗೊಳ್ತಾ ಇದ್ದೇವೆ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಊರಿಕೇರಿ ನಾಟಕ ಸಿದ್ಧಲಿಂಗಯ್ಯನವರ ನಾಟಕ ಅವನ್ನೆಲ್ಲವನ್ನು ಜನ ನೋಡಲಿ ನೋಡಿದ ನಂತರ ಪರಿವರ್ತನೆ ಆಗಲಿ ನಾವೆಲ್ಲ ಮೇಲ್ಜಾತಿಯವರು ಕೂಡ ಈ ಈ ನಾಟಕಗಳನ್ನು ಈ ಬುದ್ಧನ ವಿಚಾರಗಳನ್ನು ತಿಳ್ಕೊಬೇಕು ಇವತ್ತು ನಾವ್ಯಾರು ಕೂಡ ದ್ವೇಷಗಳಲ್ಲ ಯಾರ ಜನಾಂಗದ ದ್ವೇಷಗಳಲ್ಲ ಎಲ್ಲರನ್ನು ಪ್ರೀತಿಯಿಂದ ಕರುಣೆಯನ್ನು ಕಾಣತಕ್ಕಂಥ ಜನಾಂಗ ನಮ್ಮದು ಎಲ್ಲರನ್ನು ಬುದ್ಧಿನಡೆಗೆ ಕರ್ಕೊಂಡು ಹೋಗ್ಬೇಕು ನಿಟ್ಟಿನಲ್ಲಿ ಇವತ್ತು ನಮ್ಮ ಯುವಕರು ಕೆಲಸವನ್ನು ಮಾಡ್ತಾ ಇದ್ದಾರೆ ಅದಕ್ಕೆ ನಮ್ಮ ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಒಂದು ಮುತ್ತಾ ಗ್ರಾಮದಲ್ಲಿ ಅಂಬೇಡ್ಕರ್ ಯುವಕರ ಸಂಘದ ವತಿಯಿಂದ ಇವತ್ತು ನಾವು ಏನೋ ಬುದ್ಧ ಬೆಳೆದಂಗಳ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ಬುದ್ಧನ ಮೆರವಣಿಗೆ ಮತ್ತು ಮೇಣದ ಬತ್ತಿ ಹಿಡ್ಕೊಂಡು ಎಲ್ಲ ಊರಿನ ಜಾಥವನ್ನು ಮಾಡಿದ್ದೀವಿ ಒಂದು ಒಳ್ಳೆಯ ಒಂದು ಸಂದೇಶವನ್ನು ಜನಗಳಿಗೆ ಕೊಟ್ಟಿದ್ದೀವಿ ಏನು ಬುದ್ಧನ ಒಂದು ತತ್ವ ಸಿದ್ಧಾಂತ ಮತ್ತು ಏನಿದೆಯೋ ನಾವು ಪಾಲನೆ ಮಾಡಬೇಕು ಮತ್ತು ಬಂತೇಜಿಗಳು ಕೂಡ ಸುಮಾರು ನಮಗೆ ಒಂದು ಬುದ್ಧನ ಬಗ್ಗೆ ಬುದ್ಧನ ಅನುಯಾಯಿಗಳ ಬಗ್ಗೆ ನಾವು ಪಾಲನೆ ಮಾಡಬೇಕು ಮತ್ತು ತುಂಬ ನಮಗೆ ತತ್ವ ಸಿದ್ಧಾಂತಗಳನ್ನು ಹೇಳ್ಕೊಟ್ಟಿದ್ದೇವೆ ಈ ವೇದಿಕೆಯಲ್ಲಿ ನಾವೆಲ್ಲರೂ ಕೂಡ ಅದನ್ನು ಪಾಲನೆ ಮಾಡಬೇಕೆಂದೇಳಿ ಜನರಿಗೆ ಒಂದು ಸಂದೇಶವನ್ನು ಕೊಡಬೇಕೆಂದೇಳಿ ನಾನು ಈ ಮೂಲಕ ಮನವಿ ಮಾಡಿಕೊಳ್ತೇನೆ ಇಲ್ಲಿ ಬುದ್ಧ ಬಳ ತಿಂಗಳು ಕಾರ್ಯಕ್ರಮವನ್ನು ಅಂಬೇಡ್ಕರ್ ಯೂತ್ ಅಸೋಸಿಯೇಷನ್ನಿಂದ ಹಮ್ಮಿಕೊಂಡಿದ್ದೇವೆ ಈ ಬುದ್ಧ ಈ ದೇಶದ ಮೂಲ ಧರ್ಮ ಬೌದ್ಧ ಧರ್ಮ ಈ ಮಣ್ಣಿನ ಧರ್ಮ ಅದು ಬೌದ್ಧ ಧರ್ಮನೇ ಇದು ಶಾಂತಿ ಸೌಹಾರ್ದತೆ ಕರುಣೆ ಪ್ರೀತಿ ಮೈತ್ರಿ ಸಮಾನತೆಯನ್ನು ಸಾರ್ತಕ್ಕಂಥ ಈ ಧರ್ಮವನ್ನು ಎಲ್ಲರೂ ಪಾಲಿಸಬೇಕು ಎಲ್ಲರೂ ನಡಿಬೇಕು ನಮಗೆ ಯುದ್ಧ ಬೇಡ ಬುದ್ಧ ಬೇಕು ಅನ್ನೋ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಕೊಟ್ಟಿದ್ದೇವೆ ಈ ಕಾರ್ಯಕ್ರಮ ಮುಖೇನ ಇವತ್ತು ತಾಲೂಕಿನ ಗಣ್ಯರು ಹಾಗೂ ಸಮಾಜ ಸೇವಕರು ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಪಾಲಿಸಿ ಅದನ್ನು ಸೌಹಾರ್ದ ರೀತಿಯಲ್ಲಿ ಈ ದೇಶವನ್ನು ಕಟ್ಟೋ ನಿಟ್ಟಿನಲ್ಲಿ ನಾವು ಸಾಗಬೇಕು ಅನ್ನೋ ಒಂದು ಸಂದೇಶವನ್ನು ಕೊಡೋ ಕಾರ್ಯಕ್ರಮವನ್ನು ಕೊಟ್ಟಿದ್ದೀವಿ ಎಲ್ಲರೂ ಕೊಟ್ಟಿರೋದಕ್ಕೆ ಈ ಒಂದು ಅಸೋಸಿಯೇಷನ್ ಒತ್ತಿಗೆಗೆ ನಾವು ಈ ನನ್ನ ಮನಸ್ಪೂರಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಎಲ್ಲರಿಗೂ ಬುದ್ಧ ಬೆಳದಿಂಗಳು ಕಾರ್ಯಕ್ರಮದ ಬುದ್ಧ ಜಯಂತಿಯ ಶುಭಾಶಯಗಳು ಏನು ನಮ್ಮ ಮುತ್ತಾ ಗ್ರಾಮದಲ್ಲಿ ಇವತ್ತು ಬುದ್ಧ ಬುದ್ಧ ಪೂರ್ಣಿಮೆ ಜಯಂತಿನ ಆಚರಣೆ ಮಾಡಬೇಕಂತೇಳಿ ಎಲ್ಲ ಸ್ನೇಹಿತರುಗಳು ಎಲ್ಲ ಅಭಿಮಾನಿಗಳು ಮಾತಾಡಿ ಇವತ್ತು ಕಾರ್ಯಕ್ರಮ ಮಾಡೋಂಥ ತೀರ್ಮಾನ ಮಾಡಿ ಅದರಂತೆ ಕಾರ್ಯಕ್ರಮ ಮಾಡಿದ್ದೀವಿ ಎಲ್ಲರಿಗೂ ಶುಭಾಶಯಗಳು ಎಲ್ಲ ಒಳ್ಳೆಯದಾಗಲಿ